ನೋಡಿದ್ದು ನಾವು ಇನ್ಸ್ಟಾಗ್ರಾಮಾಗ ನೋಡಿದ್ದು, ಆಂಜನೇಯಂಗೆ ಇದು ಪೂಜೆ ಇಲ್ಲಿ ಬಂದು ಆಟೋಗಳಾಗಲಿ ಗಾಡಿಗಳಾಗಲಿ ಪೂಜೆ ಮಾಡಿಸೋರು ಒಳ್ಳೇದಾಗುತ್ತೆ ಅಂದರು.
ಈಗ ನಾವು ಇದು ಎಲ್ಲೋ ಬೋರ್ಡು ದುಡಿಯೋಕಂತ ತೊಗೊಂಡಿದ್ದೀವಿ ಗಾಡಿ. ನಾವು ದಿನ ರೋಡ್ ಮೇಲೆ ಇರ್ತೀವಿ, ಬಟ್ ಗಾಡಿಗೆ ಏನೂ ಆಗಬಾರ್ದು, ಯಾವುದೋ ಒಂದು ತೊಂದರೆ, ಒಂದು ಅಪಘಾತ ಏನೋ ಆಗಬಾರ್ದು ಅಂದ್ಬಿಟ್ಟು ಸೂರ್ಯಾಂಜನೇಯ ಸ್ವಾಮಿಗೆ ಪ್ರಥಮ ಪೂಜೆ ಮಾಡಿಸ್ಬೇಕಂದ್ಬಿಟ್ಟೆ ನಾವು ಗಾಡಿ ತೊಗೊಂಡು ಇಲ್ಲಿಗೆ ಫಸ್ಟ್ ಬಂದಿದ್ದೀವಿ. ಈಗ ಮಾಡಿಸ್ಕೊಂಡು ನಾವು ಪೂಜೆ ಮಾಡಿಸ್ಕೊಂಡಿದ್ದೀವಿ, ನಮ್ಗೆ ತೃಪ್ತಿಯಾಗಿದೆ.
ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ಅಂದರೆ ಗುರು ಶಿಷ್ಯರು ಒಟ್ಟಿಗೆ ಒಂದೇ ಕಡೆ ನೆಲೆಸಿರ್ತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ.
ನಾನು ಕಲ್ಲೇಶ್ ಅಂತ ಹೇಳ್ಬಿಟ್ಟು ಕಾರು ನಮ್ಮ ಇದು ಕಂಪ್ನಿಗೆ ಬಿಡೋದಕ್ಕೆ ಇದು ಮಾಡೋದು ರಾಯರ ಆಶೀರ್ವಾದದಿಂದ ಇದು ಮಾಡ್ತಾಯಿದ್ದೀವಿ.
ಅಲ್ಲ, ಸ್ಪೆಷಲ್ ಆಗಿ ನೀವು ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಪೂಜೆ
ಆಂಜನೇಯ ಸ್ವಾಮಿ ನಮ್ಮ ಆರಾಧ್ಯ ದೇವರು, ನಾವು ತುಂಬ ಇಷ್ಟಪಡೋ ದೇವರು, ಅದಕ್ಕೋಸ್ಕರಾಗಿ ಇದು ಮಾಡ್ತೇವೆ.
ನಮ್ಮ ಹೆಸರು ಚರಣ್ ಅಂತ, ನಾವು ಹೊಸಕೋಟೆಯಿಂದ ಬಂದಿದ್ದೀವಿ. ಈ ದೇವಸ್ಥಾನ ನೋಡ್ತಿದ್ವಿ, ಫೇಸ್ಬುಕ್ಕಲ್ಲಿ ಮಾಧ್ಯಮದಲ್ಲಿ ನೋಡ್ತಿದ್ವಿ. ಕಂಪ್ನಿಗೆ ಇದು ಮಾಡೋಣ ಅಂದ್ಬಿಟ್ಟು ಹೊಸ್ದಾಗಿ ಒಂದು ಕ್ರಿಸ್ಟ ಗಾಡಿ ತೊಗೊಂಡ್ವಿ. ಕಂಪ್ನಿಗೆ ಬಿಡೋಣ, ಏನೋ ದುಡಿಯೋಣ ಅಂದ್ಬಿಟ್ಟು. ನಾವು ದಿನ ರೋಡ್ ಮೇಲೆ ಇರ್ತೀವಿ, ಬಟ್ ಗಾಡಿಗೆ ಏನೂ ಆಗಬಾರ್ದು, ಯಾವುದೋ ಒಂದು ತೊಂದರೆ, ಒಂದು ಅಪಘಾತ ಏನೋ ಆಗಬಾರ್ದು ಅಂದ್ಬಿಟ್ಟು ಅದಕ್ಕೆ ಮೊದಲು ಇಲ್ಲಿ ಹರಕೆ ಕಟ್ಕೊಂಡಿದ್ವಿ. ಗಾಡಿ ತಗೊಂಡ್ವಿ ಸೂರ್ಯಾಂಜನೇಯ ಸ್ವಾಮಿಗೆ ಪ್ರಥಮ ಪೂಜೆ ಮಾಡಿಸ್ಬೇಕಂದ್ಬಿಟ್ಟೆ ನಾವು ಗಾಡಿ ತಗೊಂಡು ಇಲ್ಲಿಗೆ ಫಸ್ಟ್ ಬಂದಿದ್ದೀವಿ. ಈಗ ಮಾಡಿಸ್ಕೊಂಡು ನಾವು ಪೂಜೆ ಮಾಡಿಸ್ಕೊಂಡಿದ್ದೀವಿ, ನಮ್ಗೆ ತೃಪ್ತಿಯಾಗಿದೆ. ನಾವೀಗ ಮನೆ ಕಡೆ ಹೊರಡ್ತೀವಿ.
ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ ಸರ್ವದಾ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಮಹಾಬಲಯ ಸ್ವಾಹ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮಸ್ತುತೆ. ಓಂ ಶ್ರೀ ಸೂರ್ಯಾಂಜನೇಯ ಮಹಾಬಲಯ ಸ್ವಾಹ. ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಮಹಾಬಲಯ ಸ್ವಾಹ.
ಇವರು ನಾಗರಾಜ್ ಅಂತ, ಇವರು ಬಾ ಹಿಂಗೆ ಆಂಜನೇಯ ಸೂರ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಒಳ್ಳೇದಾಗುತ್ತೆ ಅಂತ ಕರ್ಕೊಂಬಂದರು. ನಾವು ಫ್ರೆಂಡ್ಸ್ ಒಂದು ನಾಲ್ಕೈದು ಜನ ಬಂದಿದ್ದೀವಿ, ಒಳ್ಳೇದಾಗುತ್ತೆ ಅಂತ. ನಮ್ಮ ಹುಡುಗ ಅಲ್ಲೇ ಇಲ್ಲಿಗೆ ಎರಡನೇ ಸತಿ ಬಂದಿದ್ದಾನೆ, ಅವನ ಜೊತೆ ನಾವು ಬಂದಿದ್ದೀವಿ. ನೋಡೋಣ, ಸೇರೋ ಸೂರ್ಯದೇವನಿಂದ ಆಂಜನೇಯ ನಮ್ಗೆ ಒಳ್ಳೇದು ಮಾಡ್ತಾನಂತ ಬಂದಿದ್ದೀವಿ.
ಆಟೋ ಪೂಜೆ ಮಾಡಿಸಿದ್ರಿ, ಏನು ಉದ್ದೇಶ?
ಹ್ಞೂ
ಇಲ್ಲೇ ಮಾಡಿಸಿದ್ರಿ?
ಇನ್ಸ್ಟಾಗ್ರಾಮಾಗ ನೋಡಿದ್ದು, ಆಂಜನೇಯಂಗೆ ಇದು ಪೂಜೆ ಇಲ್ಲಿ ಬಂದು ಆಟೋಗಳಾಗಲಿ ಗಾಡಿಗಳಾಗಲಿ ಪೂಜೆ ಮಾಡಿಸೋರು ಒಳ್ಳೇದಾಗುತ್ತೆ ಅಂದರು. ಆಮ್ಯಾಗ ನಮ್ಮ ಮನೆ ಒಳಗೆ ಏನೋ ಕಷ್ಟ ಇದ್ದರೆ ಬಂದರೆ ಒಳ್ಳೇದಾಗುತ್ತೆ ಅಂತಂದರು. ನಾವು ಫಸ್ಟ್ನೇ ಸತಿ ಹೋದ ವಾರ ಬಂದಿದ್ದು, ಬಂದು ಒಂದು ಹರಕೆ ಮಾಡ್ಕೊಂಡು ಹೋದೋ, ಒಳ್ಳೇದಾದ್ರೆ ಬರ್ತಾ ಇರ್ತೀವಪ್ಪ ಒಂದು ಐದು ವಾರ ಆರು ವಾರ ಅಂತ ಮಾಡ್ಕೊಂಡಂತ ಬಂದು, ಅದಕ್ಕೆ ಏನೋ ಒಂದು ಕಡೆಗೆ ಒಂದು ಒಳ್ಳೇದಾಗೈತೆ, ಮನಶ್ಶಾಂತಿ ಸಿಕ್ಕೈತೆ. ಹಂಗಾಗಿ ನಮ್ದು ಆಟೋ ತಗೊಂಬಂದು ಪೂಜೆ ಮಾಡಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಏನೋ ಒಳ್ಳೇದಾದ್ರೆ ಬಂದು ಬಂದು ಕೈ ಮುಗ್ಕೊಂಡು ಹೋಗ್ತೀವಿ ನಾವು ವಾರ ವಾರ.
ಸಮಸ್ಯೆ ಏನಿಲ್ಲ, ಈಗ ಹಂಗೆ ಹಿಂಗೆ ಇರ್ತಾವಲ್ಲ ಸಮಸ್ಯೆಗಳು, ಏನು ನಾವು ಮನ್ಸು ಮನ್ಸು ರೀತಿ ಒಳ್ಳೇದಿರಲ್ಲ, ಕೆಟ್ಟದಿರುತ್ತೆ. ಬಂದರೆ ಅಂದ್ರೆ ಒಳ್ಳೇದಾಗತ್ತೆ ಅಂತ ಅನ್ಕೊಂಬೋದು.
ಒಳ್ಳೆಯ ಒಂದು ನೆಮ್ಮದಿ ಸಿಕ್ತು,
ಈಗ ನಮಗೆ ತಲೆನೋವು ಜಾಸ್ತಿ ಇತ್ತು, ಜಾಸ್ತಿ ತಲೆನೋವು ಇತ್ತು, ಬಂದು ಬೈ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ.
ನೆಮ್ಮದಿ ಸಿಗ್ಲಿ ಅಂತ ಹೇಳಿ,
ತಲೆನೋವು ಕಮ್ಮಿ ಆದರೆ ಬಂದು ವಾರ ವಾರ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಪ್ಪ ಅಂತ ಕೈ ಮುಕ್ಕೊಂಡು ಹೋಗಿದ್ದೀವಿ. ಇದೆ
ಇವಾಗ ಗಾಡಿ ಇಲ್ಲೇ ಪೂಜೆ ಮಾಡಿಸೋಲ್ಲ, ಉದ್ದೇಶ ಏನು?
ಉದ್ದೇಶ ಏನಿಲ್ಲ, ಈಗ ತಾಂಡಿದ್ದೀವಿ, ಇಲ್ಲೆಲ್ಲ ಯೂಟ್ಯೂಬಾಗ ನೋಡಿದ್ದೀವಲ್ಲ, ಹಂಗಾಗಿ ಒಳ್ಳೇದಾಗಲಿ ಅಂತ ಮಾಡ್ಸಿದ್ದೀವಿ ಅಷ್ಟೇ.
ಅದೇನು ಅಪಘಾತಗಳಾಗದೆ ಅದ್ರ ಬಗ್ಗೆ
ಹಾಂ, ಅಕಬ ಅಪಘಾತ ಅಪಘಾತ ಏನು ಆಗಬಾರ್ದು, ಡ್ರೈವರು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ಓನರ್ ಕೊಟ್ಟಿರೋರು, ಹಂಗಾಗಿ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ಸಿದ್ದೀವಿ. ನೋಡಿದ್ದು ನಾವು ಇನ್ಸ್ಟಾಗ್ರಾಮಾಗ ನೋಡಿದ್ದು, ಆಂಜನೇಯಂಗೆ ಪೂಜೆ ಇಲ್ಲಿ ಬಂದು ಆಟೋಗಳಾಗಲಿ ಗಾಡಿಗಳಾಗಲಿ ಪೂಜೆ ಮಾಡ್ಸೋದು ಒಳ್ಳೇದಾಗುತ್ತೆ ಅಂದರು. ಆಮೇಲೆ ನಮ್ಮ ಮನೆ ಒಳಗೆ ಏನೋ ಕಷ್ಟ ಇದ್ದರೆ ಬಂದರೆ ಒಳ್ಳೇದಾಗುತ್ತೆ ಅಂತಂದರು. ನಾವು ಫಸ್ಟ್ನೇ ಸತಿ ಹೋದವಾರ ಬಂದಿದ್ದು, ಬಂದು ಒಂದು ಹರಕೆ ಮಾಡ್ಕೊಂಡು ಹೋದೋ, ಒಳ್ಳೇದಾದ್ರೆ ಬರ್ತಾ ಇರ್ತೀವಪ್ಪ ಒಂದು ಐದು ವಾರ ಆರು ವಾರ ಅಂತ ಮಾಡ್ಕೊಂಡಂತ ಬಂದು, ಅದಕ್ಕೆ ಏನೋ ಒಂದು ಕಡೆಗೆ ಒಂದು ಒಳ್ಳೇದಾಗತ್ತೆ, ಮನಸ್ಸಾಂತಿ ಸಿಕ್ಕತ್ತೆ. ಹಂಗಾಗಿ ನಮ್ದು ಆಟೋ ತಗೊಂಬಂದು ಪೂಜೆ ಮಾಡಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಏನೋ ಒಳ್ಳೇದಾದ್ರೆ ಬಂದು ಬಂದು ಕೈ ಮುಕ್ಕೊಂಡು ಹೋಗ್ತೀವಿ ನಾವು ವಾರ ವಾರ.
ಏನು ಸಮಸ್ಯೆ ಆಯಿತು, ಏನು
ಸಮಸ್ಯೆ ಏನಿಲ್ಲ, ಈಗ ಹಂಗಿಂಗ್ ಇರ್ತಾವೆ ಸಮಸ್ಯೆಗಳು, ಏನು ನಾವು ಮನಸ್ಸು ಮನಸ್ಥಿತಿ ಒಳ್ಳೇದಿರಲ್ಲ, ಕೆಟ್ಟದಿರುತ್ತೆ, ಬಂದ್ರೆ ಒಳ್ಳೇದಾಗತ್ತೆ ಅಂತ ಅನ್ಕೊಂಬೋದು.
ಒಳ್ಳೆಯ ಒಂದು ನೆಮ್ಮದಿ ಸಿಕ್ತು.
ಈಗ ನಮಗೆ ತಲೆನೋವು ಜಾಸ್ತಿ ಇತ್ತು, ಜಾಸ್ತಿ ತಲೆನೋವು ಇತ್ತು, ಬಂದು ಬೈ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ.
ನೆಮ್ಮದಿ ಸಿಗ್ಲಿ ಅಂತ ಹೇಳಿ.
ತಲೆನೋವು ಕಮ್ಮಿ ಆದರೆ ಬಂದು ವಾರ ವಾರ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಪ್ಪ ಅಂತ ಕೈ ಮುಕ್ಕೊಂಡು ಹೋಗಿದ್ದೀವಿ.